Hi viewers, welcome to the Pariruchi channel. ಇವತ್ತು ಏನು ರೆಸಿಪಿ ಅಂತಂದರೆ banana pancake. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಪ್ಯಾನ್ ಕೇಕ್ಸ್ಗಳು. ಹಾಗೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ banana pancake ಮಾಡೋದಕ್ಕೋಸ್ಕರ ಎರಡು ಚೆನ್ನಾಗಿ ಹಣ್ಣಾಗಿರುವಂಥ ಪಚ್ಚಬಾಳೆಹಣ್ಣು ಅದನ್ನೆಲ್ಲ ಈ ಥರ ಫೋರ್ಕಿಂದ ಸ್ಮ್ಯಾಶ್ ಮಾಡ್ಕೊಬೇಕು. ಬೇಕಂತಂದರೆ ಜಾರ್ಗೂ ಕೂಡ ಹಾಕಿ ಮಿಕ್ಸಿ ಮಾಡ್ಕೋಬೋದು. ಈ ಥರ ಫೋರ್ಕಿಂದ ಮಾಡೋದ್ರಿಂದ ಏನಂತಂದರೆ ಅಲ್ಲಲ್ಲಿ ಬಾಯಿಗೆ ಸಿಗೋ ಥರ ಅದು ಸ್ಮ್ಯಾಶ್ ಆಗುತ್ತೆ. ಅದಕ್ಕೋಸ್ಕರ ಅದೆಲ್ಲ ಸ್ಮ್ಯಾಶ್ ಆಗಿದ್ದಾದಮೇಲೆ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್, ಅದಾಗಿದ್ದಾದಮೇಲೆ ಒಂದು ಕಾಲು ಸ್ಪೂನಷ್ಟು ಸೋಡಾ, ಬೇಕಿಂಗ್ ಸೋಡಾ ಇದ್ದರೆ ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ, ಅದಿಲ್ಲ ಅಂತಂದರೆ ಅಡುಗೆ ಸೋಡಾನು ಕೂಡ ಹಾಕ್ಬೋದು. ಅದಾಗಿದ್ದಾದಮೇಲೆ ಅದಕ್ಕೆ ಸ್ವೀಟ್ನೆಸ್ಸಿಗೋಸ್ಕರ ಒಂದು ಮೂರುವರೆ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಏನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ನೋಡಿ ಹಾಕ್ಕೊಳ್ಳಿ, ಮಕ್ಕಳಿಗೆ ಅಲ್ವಾ ಒಂದು ಸ್ವಲ್ಪ ಕಮ್ಮಿ ಇದ್ರೂ ಕೂಡ ನಡೆಯುತ್ತೆ. ಅದಾಗಿದ್ದಾದಮೇಲೆ ಮೈದಾ ಹಿಟ್ಟು ಒಂದು ಮುಕ್ಕಾಲು ಬೌಲ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಅದಾಗಿದ್ದಾದಮೇಲೆ ಅದು ತೆಳ್ಳಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲನ್ನು ನೋಡಿ ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಹಾಕ್ಬಿಟ್ರೆ ಅದೇನಾದರೂ ತೆಳ್ಳಗಾಗುತ್ತೆ ಅಂತ ಅಷ್ಟೇ. ಅದಾದ ಅದಾಗಿದ್ದಾದಮೇಲೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಅದಕ್ಕೆ ಬರೋವರೆಗೂ ಮಿಕ್ಸ್ ಮಾಡ್ಕೊಬೇಕು. ನಂತರ ಒಂದು ಸ್ಪೂನ್ ಎಣ್ಣೆ ಎಣ್ಣೆನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಅದಕ್ಕೆ ಈ ಒಂದು ಕನ್ಸಿಸ್ಟೆನ್ಸಿಗೆ ಬ್ಯಾಟರ್ ರೆಡಿಯಾಗಿರುತ್ತೆ, ಪ್ಯಾನ್ ಕೇಕ್ ಬ್ಯಾಟರ್. ನಂತರ ಒಲೆ ಮೇಲೆ ಪ್ಯಾನನ್ನು ಇಟ್ಟು ಅದು ಬಿಸಿಯಾಗಿದ್ದಾದಮೇಲೆ ಈ ಒಂದು ಬ್ಯಾಟರ್ನ ಹಾಕ್ಕೋಬೇಕಾಗುತ್ತೆ. ಹಾಕ್ಬಿಟ್ಟು ಮುಚ್ಚಳನ ಮುಚ್ಚಿ ಬೇಯಿಸ್ಕೊಂಡ್ರೆ ಒಂದೆರಡು ನಿಮಿಷ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಆದಷ್ಟು ಬೆಂದಿದ್ದಾದಮೇಲೆ ನಮ್ಮ ಪ್ಯಾನ್ ಕೇಕ್ಸ್ ರೆಡಿಯಾಗಿರುತ್ತೆ. ಅದಕ್ಕೆ ಇದೇ ಥರ ಪ್ಯಾನ್ ಬೇಕಂತ ಏನಿಲ್ಲ, ಮಾಮೂಲಿ ಪ್ಯಾನ್ ಆದರೂ ಕೂಡ ನಡೆಯುತ್ತೆ. ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಡಿ, ಮಕ್ಕಳಿಗೆ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನೋಡಿ ಹೀಗೆ ನಮ್ಮ ಪ್ಯಾನ್ ಕೇಕ್ ರೆಡಿಯಾಗಿರುತ್ತೆ. ಅದ್ರ ಮೇಲೆ ಆ ಚಾಕ್ಲೇಟ್ ಸಾಸ್ ಅಥವಾ ಹನಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಹಾಕಿ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆ, ಈ ಒಂದು ವಿಡಿಯೋ ಲೈಕ್ ಆಗಿದ್ದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.